Welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತು ನಾನು ಹ್ಯಾಂಗಿಂಗ್ ಪಾಟನ್ನು ಮಾಡ್ತೀನಿ. ಈ ರೀತಿ ಮರದ ಬ್ರ್ಯಾಂಚಸ್ಸನ್ನು ಬಳಸ್ಕೊಂಡು ನಾನಿವತ್ತು ಹ್ಯಾಂಗಿಂಗ್ ಪಾಟನ್ನು ಇಡೋಕ್ಕೆ ಒಂದು ಹ್ಯಾಂಗಿಂಗ್ ಅಂದರೆ ಪಾಟನ್ನು ಹ್ಯಾಂಗ್ ಮಾಡೋಕ್ಕೆ ಚಿಕ್ಕ ಚಿಕ್ಕ ಪಾಟ್ಗಳನ್ನು ಹ್ಯಾಂಗ್ ಮಾಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೇಗೆ ಮಾಡಿದ್ದೀನಿ ಅಂತ ನೋಡ್ತಾ ಹೋಗಿ ನೀವು. ಮತ್ತು ತುಂಬ ಈಸಿಯಾಗಿ ಕೂಡ ಮಾಡ್ಬೋದು. ಹತ್ತು ನಿಮಿಷಕ್ಕೆಲ್ಲ ಇದು ರೆಡಿಯಾಗಿಬಿಡತ್ತೆ. ನೋಡಿ, ಈ ರೀತಿ ನಾನು ಆ ಬ್ರ್ಯಾಂಚಸ್ಗಳನ್ನೆಲ್ಲ ಕಟ್ ಮಾಡ್ಕೋತೀನಿ. ಇದು ಚೆನ್ನಾಗಿ ಒಣಗಿರೋದನ್ನು ತೊಗೊಂಡಿದ್ದೀನಿ. ಹಸಿಯಾಗಿರೋದನ್ನು ತೊಗೊಂಡ್ರೆ ಬೇಗ ಕಟ್ ಮಾಡೋಕ್ಕೆ ಬರತ್ತೆ. ನೋಡಿ, ನಾನು ಈ ರೀತಿ ಕಟ್ ಮಾಡ್ಕೋತೀನಿ. ನೀವು ಸೀಜರ್ ಇದ್ದರೆ ಅದರಲ್ಲಿ ಕಟ್ ಮಾಡ್ಕೊಳ್ಳಿ, ಕತ್ರಿ ಇರುತ್ತಲ್ಲ ಅದರಲ್ಲಿ ಕೂಡ ಕಟ್ ಮಾಡ್ಕೋಬೋದು. ನಾನು ತುಂಬ ಈಸಿಯಾಗಿ ಬರುತ್ತೆ ಅಂತ ನಾನಿಲ್ಲಿ ಕತ್ತಿನಲ್ಲೇ ಕಟ್ ಮಾಡ್ಕೋತೀನಿ. ಎಲ್ಲ ಬ್ರ್ಯಾಂಚಸ್ಸನ್ನು ಒಂದೇ ಅಳತೆಗೆ ನಾನಿಲ್ಲಿ ಕಟ್ ಮಾಡ್ಕೋತೀನಿ. ಆಮೇಲೆ ಕೆಲವೊಂದು ಬ್ರ್ಯಾಂಚಸ್ಸು ಸ್ವಲ್ಪ ಕಡಿಮೆ ಉದ್ದ ಇದ್ದರೂ ಪರವಾಗಿಲ್ಲ, ಅಂದರೆ ಆದಷ್ಟು ಒಂದೇ ಉದ್ದ ಇರುವಂಥದ್ದು ಒಂದಷ್ಟು ಬ್ರ್ಯಾಂಚಸ್ ಬೇಕಾಗತ್ತೆ. ನೋಡಿ, ಇಲ್ಲಿ ನಾವು ಯಾವ್ಯಾವ ರೀತಿಲಿ ನಾನು ಇದನ್ನು ಕಟ್ ಮಾಡಬೇಕು ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಕರಗಸ ಅಂತ ಹೇಳ್ತೀವಲ್ಲ, ಅದು ಇದ್ದರೆ ಅದರಲ್ಲಿ ಕೂಡ ಕಟ್ ಮಾಡ್ಕೋಬೋದು. ಇಲ್ಲ ಅಂದರೆ ಈ ರೀತಿ ಇದಿರತ್ತಲ್ಲ, ಇದರಲ್ಲಿ ಕೂಡ ಕಟ್ ಮಾಡ್ಕೋಬೋದು. ಕಟ್ ಮಾಡೋಕ್ಕೆ ಒಂದಷ್ಟು ಸ್ವಲ್ಪ ಟೈಮ್ ಹಿಡಿಯತ್ತೆ. ಅದು ಹಸಿತಿದ್ರೆ ಚೆನ್ನಾಗಿ ಬರುತ್ತೆ. ಇದು ಒಣಗಿದಾಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗತ್ತೆ ಅಷ್ಟೇ. ಸ್ವಲ್ಪ ಬೆಳೆದಿರೋಂಥ ಬ್ರ್ಯಾಂಚಸ್ಸನ್ನು ತಗೊಂಡ್ರೆ ಅದು ಬಾಳಿಕೆ ಜಾಸ್ತಿ ಬರುತ್ತೆ, ಅದಿಲ್ಲ ಅಂದರೆ ಅಷ್ಟೊಂದು ಬಾಳಿಕೆ ಬರಲ್ಲ. ನೋಡಿ, ನಾನಿಲ್ಲಿ ಎಲ್ಲವನ್ನು ಕಟ್ ಮಾಡಿಕೊಂಡು ನಾನಿಲ್ಲಿ ದಾರನ, ಸೀರೆ ದಾರನ ತೊಗೊಂಡಿದ್ದೀನಿ, ಅಂದರೆ ಬಾರ್ಡರ್ ದಾರನ ತೊಗೊಂಡಿದ್ದೀನಿ. ನೀವು ಯಾವುದೇ ರೀತಿ ಗಟ್ಟಿ ದಾರನ ತೊಗೊಳ್ಳಿ, ಆದಷ್ಟು ಗಟ್ಟಿ ದಾರ ಆದರೆ ಚೆನ್ನಾಗಿ ಬರುತ್ತೆ, ಅದಿಲ್ಲ ಅಂದರೆ ಬೇಗ ಕಟ್ಟಾಗಿಬಿಡತ್ತೆ. ಹಾಗಾಗಿ ನಾನಿಲ್ಲಿ ಬಾರ್ಡರ್ ದಾರ ಇರುತ್ತಲ್ಲ, ಅದು ತುಂಬ ಗಟ್ಟಿಯಾಗಿ ಬರುತ್ತೆ ಅಂತ ಅದನ್ನು ತೊಗೊಂಡಿದ್ದೀನಿ. ನೀವು ಈ ಕತ್ತದ ದಾರ ಎಲ್ಲ ಇರುತ್ತಲ್ಲ, ಅದನ್ನು ಕೂಡ ತಗೋಬೋದು, ಇಲ್ಲ ಪ್ಲಾಸ್ಟಿಕ್ ದಾರ ಕೂಡ ತಗೋಬೋದು. ನಿಮಗೆ ಯಾವುದು ಅವೈಲೇಬಲ್ ಇದೆಯೋ ಅದನ್ನು ತಗೊಳ್ಳಿ. ನೋಡಿ, ಒಂದು ಕಡೆ ಒಂದು ಪೀಸನ್ನು ತುದಿಯಲ್ಲಿ ಕಟ್ಟಿಕೊಂಡು ಒಂದು ಅಳತೆಯಲ್ಲಿ ನಾನಿಲ್ಲಿ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಯಾವ ರೀತಿ ಅಳತೆ ಬೇಕು ಆ ಅಳತೆಯಲ್ಲಿ ನೀವು ಇದನ್ನು ಮಾಡ್ಕೋಬೋದು. ಬೇಕಾದ ಅಳತೆಯಲ್ಲಿ ಕೂಡ ಮಾಡ್ಕೋಬೋದು. ನೋಡಿ, ಒಂದೇ ಅಳತೆಯಲ್ಲಿ ನಾವಿಲ್ಲಿ ಆ ಕಡೆ ಮತ್ತು ಈ ಕಡೆ ಎರಡೂ ಸೈಡು ನಾವು ಕಟ್ಟಬೇಕಾಗತ್ತೆ. ಸ್ವಲ್ಪ ಲೆಂತ್ ಉದ್ದ ಇರಲಿ, ಆ ರೀತಿ ಕಟ್ಕೊಳ್ಳಿ. ನಾವು ಅದನ್ನು ಟ್ವಿಸ್ಟ್ ಮಾಡಿದಾಗ ಬರತ್ತೆ, ಅದಿಲ್ಲ ಅಂದರೆ ಬರಲ್ಲ. ಹಾಗಾಗಿ ನೋಡಿ, ನಾನಿಲ್ಲಿ ಸ್ವಲ್ಪ ಉದ್ದ ಇಟ್ಕೊಂಡಿದ್ದೀನಿ. ಗಿಡ್ಡ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಅದು. ಹಾಗಾಗಿ ಸ್ವಲ್ಪ ಉದ್ದನೇ ಇಟ್ಕೊಂಡಿದ್ದೀನಿ ನಾನು. ಈ ರೀತಿ ಎರಡೂ ಕಡೆ ನಾನು ಕಟ್ಕೊಂಡಿದ್ದೀನಿ. ನೋಡಿ, ಇದನ್ನು ಈ ರೀತಿ ಕಟ್ಕೊಂಡಿದ್ದೀನಿ. ಮತ್ತು ಆಮೇಲೆ ನಾವು ಲಾಸ್ಟಲ್ಲಿ ಆ ದಾರಗಳನ್ನೆಲ್ಲ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಕಟ್ಟಿಕೊಂಡು ನೋಡಿ, ಈ ರೀತಿ ಟೈಟಾಗಿ ಕಟ್ಕೋಬೇಕು. ಈ ರೀತಿ ಟ್ವಿಸ್ಟ್ ಮಾಡಬೇಕು. ಟ್ವಿಸ್ಟ್ ಮಾಡಿ ನಾವು ಆ ಪೀಸಸ್ಗಳನ್ನೆಲ್ಲ ನಾವು ಜೋಡಿಸ್ತಾ ಬರಬೇಕು. ಹಾಗಾಗಿ ನೋಡಿ, ಈ ರೀತಿ ಟ್ವಿಸ್ಟ್ ಮಾಡೋಕ್ಕೆ ಬರೋ ಹಾಗೆ ನಾನಿಲ್ಲಿ ಕಟ್ಕೋಬೇಕು. ನೋಡಿ, ಈ ರೀತಿ ನೋಡಿ, ನಾವು ಆ ಪೀಸಸ್ ಇಲ್ಲದೇ ಇರೋವಂಥ ಜಾಗಕ್ಕೆ ಮತ್ತೆ ಆ ಪೀಸಸ್ಸನ್ನು ಈ ರೀತಿ ಸೆಟ್ ಮಾಡಬೇಕು. ಪೀಸಸ್ ಇರೋ ಜಾಗಕ್ಕೆ ಆಮೇಲೆ ಮತ್ತೆ ಸೆಟ್ ಮಾಡಬೇಕು. ನೋಡಿ, ಈ ರೀತಿ ಒಂದಾದ ಮೇಲೆ ಒಂದು ಪೀಸಸ್ಗಳನ್ನು ನಾವಿಲ್ಲಿ ಜೋಡಿಸ್ತಾ ಬರಬೇಕು. ಇಲ್ಲಿ ನಾವು ಯಾವುದೇ ರೀತಿ ಗಂಟುಗಳನ್ನು ಹಾಕೋದು ಅವಶ್ಯಕತೆ ಇರಲ್ಲ. ನೋಡಿ, ಈ ರೀತಿ ಪೀಸಸ್ಗಳನ್ನ ಆಮೇಲೆ ನೆಕ್ಸ್ಟು ಮತ್ತೆ ಈ ಸೈಡಲ್ಲಿ ಹಾಕಬೇಕು. ಹಾಗೆ ಮಾಡ್ತಾ ಬರಬೇಕು. ನೋಡಿ, ಈ ಮಧ್ಯದಿಂದ ಈ ರೀತಿ ವಿಡಿಯೋದಲ್ಲಿ ನಾನು ತೋರಿಸಿರೋ ಹಾಗೆ ಎಲ್ಲ ಪೀಸಸ್ಗಳನ್ನು ಆದಷ್ಟು ಟೈಟಾಗಿ ಬರೋವರೆಗೂ ನಾವು ಅಲ್ಲಿ ಪೀಸಸ್ಗಳನ್ನು ಜೋಡಿಸ್ಬೇಕು. ಅದಿಲ್ಲ ಅಂದರೆ ಅಂದರೆ ನಾವು ಉಲ್ಟಾ ಮಾಡಿದಾಗ ಅದು ಕಳಚೋಗ್ಬಿಡತ್ತೆ. ಹಾಗಾಗಿ ಟೈಟಾಗಿ ಬರಬೇಕು. ಅಷ್ಟು ಪೀಸಸ್ಗಳನ್ನು ನಾವಿಲ್ಲಿ ಹಾಕಬೇಕು. ಎಷ್ಟು ಟೈಟ್ ಬರುತ್ತೋ ಅಷ್ಟು ಚೆನ್ನಾಗಿರತ್ತೆ. ಮತ್ತು ನಾವಿಲ್ಲಿ ಆಮೇಲೆ ಆ ಮೂಲೆ ಎಲ್ಲ ಇರುತ್ತಲ್ಲ, ಆ ಮೂಲೆಗಳಿಗೆಲ್ಲ ನಾವು ಅಂದರೆ ನಾಟನ್ನು ಹಾಕ್ಬೋದು. ಈಗ ನೋಡಿ, ಈ ರೀತಿ ಅದಕ್ಕೆ ಪೀಸಸ್ಗಳನ್ನು ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ನಾವು ಎಷ್ಟು ಅಗಲ ತಗೊಂಡಿದ್ದೀವೋ ಅಷ್ಟು ಪೀಸಸ್ ಹೆಚ್ಚು ಬೇಕಾಗತ್ತೆ. ನೋಡಿ, ಈ ರೀತಿ ಎಲ್ಲ ಕಡೆ ನಾನು ಪೀಸಸ್ಗಳನ್ನು ಜೋಡಿಸ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಪೀಸಸ್ಗಳನ್ನು ಜೋಡಿಸ್ಕೋಬೇಕು. ಒಂದು ಸಾರಿ ಆ ಕಡೆ, ಒಂದು ಸಾರಿ ಈ ಕಡೆ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸಿದ್ದನ್ನು ಸರಿಯಾಗಿ ನೋಡ್ಕೊಳ್ಳಿ. ನೋಡಿ, ಒಂದು ಸತಿ ಆ ಕಡೆನ ಜೋಡಿಸ್ಕೊಂಡಿದ್ದೀನಿ, ಒಂದು ಸತಿ ಈ ಕಡೆ ಜೋಡಿಸ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಆಮೇಲೆ ನಾವು ಹೊರಗಡೆ ಇರೋದನ್ನು ಕಟ್ಕೊಂಡು ಆದಮೇಲೆ ಕಟ್ ಮಾಡ್ಕೋಬೋದು. ಬೇಕಾದರೆ ಹಾಗೆ ಇದ್ದರೂ ಕೂಡ ಚೆನ್ನಾಗೇ ಕಾಣಿಸುತ್ತೆ, ಅದೇನೂ ಕಾಣಿಸಲ್ಲ. ನೋಡಿ, ನ್ಯಾಚುರಲ್ ಆಗಿ ಹ್ಯಾಂಗಿಂಗ್ ಪಾಟನ್ನು ನೇತಾಕ್ಲಿಕ್ಕೆ ನಾವು ಇಲ್ಲಿ ಹ್ಯಾಂಗರನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ನೋಡಿ, ಇದೇ ರೀತಿ ಐಡಿಯಾಗಳನ್ನು ಮಾಡ್ತಾ ಇದ್ದರೆ ನಮಗೂ ನಾವು ಮಾಡಿದ್ದೀವಿ ಅಂತ ಖುಷಿ ಕೂಡ ಇರತ್ತೆ. ವೇಸ್ಟ್ ಆಗೋವಂಥ ಐಟಮ್ಗಳಿಂದ ನಾವು ಡೆಕೋರೇಟ್ ಮಾಡ್ಬೋದು ಗಾರ್ಡನನ್ನು. ನೋಡಿ, ಈ ರೀತಿ ಇದ್ರ ಒಳಗಡೆ ನಾವು ಹ್ಯಾಂಗಿಂಗ್ ಪಾಟನ್ನು ಅಥವಾ ಯಾವುದಾದ್ರೂ ಪಾಟನ್ನು, ಸಣ್ಣ ಸಣ್ಣ ಪಾಟಲ್ಲಿ ನಾವು ಗಿಡಗಳನ್ನು ನೆಡ್ತೀವಲ್ಲ, ಅದನ್ನು ಇಡೋಕೆ ಬರತ್ತೆ. ನೋಡಿ, ಇಲ್ಲಿ ನಾವು ಇಷ್ಟೇ ಮಾಡಿದರೆ ಆಮೇಲೆ ಲೂಸ್ ಆಗಿ ಬಿದ್ದೋಗ್ಬಿಡತ್ತೆ. ಹಾಗಾಗಿ ನಾವು ದಾರದ ಸಹಾಯದಿಂದ ಆ ಸೈಡಲ್ಲೆಲ್ಲ ಕಟ್ಕೋಬೇಕು. ನೋಡಿ, ಆ ಸೈಡಲ್ಲಿ ನಾನು ಕೆಳಗಡೆಯಿಂದನೇ ತ ಕಟ್ಕೋತೀನಿ. ನೋಡಿ, ಈ ರೀತಿ ದಾರನ ಪೋಣಿಸಿ ಮೇಲ್ವರೆಗೂ ಆ ದಾರನ ತಗೊಂಡು ಕಟ್ಕೋತೀನಿ. ಅದಿಲ್ಲ ಅಂದರೆ ಉಳ್ಚೋಗ್ಬಿಡತ್ತೆ, ಆಮೇಲೆ ನಿಧಾನವಾಗಿ ಅದು ಉಳ್ಚೋಗ್ಬಿಡತ್ತೆ. ಹಾಗಾಗಿ ಮೇಲ್ಗಡೆವರೆಗೂ ನಾವು ನಾಲ್ಕು ಸೈಡಲ್ಲಿ ನಾನಿಲ್ಲಿ ಯಾವುದಾದ್ರೂ ಒಂದು ದಾರದಿಂದ ಕಟ್ಕೋತೀನಿ. ಫ್ರೆಂಡ್ಸ್, ನಿಮಗೆ ಗಾರ್ಡನಿಂಗ್ ಐಟಮ್ಗಳು ಯಾವುದಾದ್ರೂ ಬೇಕಾದರೆ ನಾನು ಫ್ಲಿಪ್ಕಾರ್ಟಲ್ಲಿ ಲಿಂಕನ್ನು ಹಾಕಿರ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ಮತ್ತು ನನ್ನ ಜೆ ಹೆಚ್ ಕನ್ನಡ ಸ್ಟೋರೀಸ್ ಅಂತ ಸ್ಟೋರೀಸ್ ಚಾನಲ್ ಇದೆ ಮತ್ತೊಂದು, ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you ಇಷ್ಟು ದಿವಸ ನನ್ನ ಚಾನಲ್ಗೆ ಈ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ.
ನೋಡಿ, ಈ ರೀತಿ ಎಲ್ಲ ಕಡೆ ನಾನು ಈ ರೀತಿ ಕಟ್ಕೋತೀನಿ. ಆಮೇಲೆ ಅದು ಬಿದ್ದೋಗ್ಬಿಡತ್ತೆ ಅಂತ ಈ ರೀತಿ ಕಟ್ಕೊಂಡಿದ್ದೀನಿ. ನ್ಯಾಚುರಲ್ ಆಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಯಾರು ಮಾಡಿದ್ದಾರೆ ಅಂತ ಕೇಳ್ತಾರೆ, ಇದು ಹೇಗೆ ಮಾಡಿದ್ದೀರಾ ಅಂತ ಕೇಳ್ತಾರೆ. ಅಂದರೆ ನಾವು ಗಂಟನ್ನು ಒಂದೊಂದಕ್ಕೆ ಬೇಕಾದರೂ ಗಂಟನ್ನು ಹಾಕ್ಬೋದು, ಆದರೆ ಈ ರೀತಿ ಸ್ಟೆಪ್ ಬರಲ್ಲ ನಾವು ಒಂದೊಂದಕ್ಕೆ ಗಂಟನ್ನು ಹಾಕ್ತಾ ಬಂದರೆ. ಆದರೆ ನಾವು ಈ ರೀತಿ ಸ್ಟೆಪ್ಪಲ್ಲಿ ಮಾಡಿದರೆ ಅಂದರೆ ಅದು ಒಂದು ರೀತಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಲಾಸ್ಟ್ವರೆಗೂ ನಾವು ಅದನ್ನು ಬ್ರ್ಯಾಂಚಸನ್ನು ಮತ್ತೆ ಹಾಕಬೇಕಾಗತ್ತೆ. ಇಲ್ಲಿ ಬ್ರ್ಯಾಂಚಸ್ ಸಾಕಾಗಲಿಲ್ಲ, ನಾವು ಮತ್ತೆ ಜೋಡಿಸ್ಕೊಂಡಿದ್ದೀನಿ. ಆಮೇಲೆ ಇಷ್ಟು ಕಟ್ಟಾದಮೇಲೆ ಮತ್ತೆ ಬ್ರ್ಯಾಂಚಸನ್ನು ಕೆಳಗಡೆವರೆಗೂ ಜೋಡಿಸಿದ್ದೀನಿ. ನೋಡಿ, ನಾನು ಇಲ್ಲಿ ಎಳೆದು ಕಟ್ಟೋ ತನಕ ಅದು ಬ್ರ್ಯಾಂಚಸ್ಸು ಕೆಳಗಡೆ ಅಗಲಾಗ್ಬಿಟ್ಟಿದೆ. ಮತ್ತೆ ಬ್ರ್ಯಾಂಚಸನ್ನು ನಾವು ಅಲ್ಲಿ ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ಕಟ್ಟಿದ ಮೇಲೆ, ಇಲ್ಲಾಂದರೆ ಅದು ಲೂಸಾಗಿ ಬಿದ್ದುಬಿಡತ್ತೆ. ಆದಷ್ಟು ಟೈಟ್ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಆದಷ್ಟು ಬ್ರ್ಯಾಂಚಸ್ಸು ಟೈಟಾಗಿ ಬರೋ ಹಾಗೆ ಹೆಚ್ಚು ಬ್ರ್ಯಾಂಚಸ್ಸನ್ನು ಹಾಕ್ಕೊಂಡ್ರೆ ಅದು ಟೈಟಾಗಿ ಬರುತ್ತೆ. ಅದಿಲ್ಲ ಅಂದರೆ ಇದೇ ರೀತಿ ಲೂಸ್ ಆಗಿಬಿಡತ್ತೆ. ಆಮೇಲೆ ಲಾಸ್ಟಲ್ಲಿ ನೋಡಿ, ನಾನು ಮತ್ತೆ ಬ್ರ್ಯಾಂಚಸನ್ನು ಹಾಕಿದ್ದೀನಿ ಇದಕ್ಕೆ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಒಂದಷ್ಟು ಗಾರ್ಡನಿಂಗ್ ಐಡಿಯಾಗಳನ್ನು ಮಾಡಿದ್ದೀನಿ. ತೆಂಗಿನ ಸಿಪ್ಪೆಯಿಂದ ಮಾಡೋದು ಮತ್ತು ತೆಂಗಿನ ನಾರಿಂದ ಪಾಟನ್ನು ಮಾಡೋದು ಅವನ್ನೆಲ್ಲ ನಾನು ತೋರಿಸಿದ್ದೀನಿ. ನೀವು ಬೇಕಾದರೆ ನೋಡ್ಕೋಬೋದು. ನನ್ನ ಚಾನಲ್ಗೆ ಹೋದರೆ ಎಲ್ಲ ವಿಡಿಯೋಸ್ ಸಿಗುತ್ತೆ. ನೋಡಿ, ಈ ರೀತಿ ಬರುತ್ತೆ. ನನ್ನ ಕೆಳಗಡೆ ಕೂಡ ಒಂದಷ್ಟು ಬ್ರ್ಯಾಂಚಸನ್ನು ಮತ್ತೆ ಹಾಕಿದ್ದೀನಿ. ಹಾಗೆ ನೋಡಿ, ನಾನು ಮೇಲ್ಗಡೆಯಿಂದ ಒಂದು ಹ್ಯಾಂಗ್ ಮಾಡೋಕೆ ದಾರವನ್ನು ಕಟ್ತೀನಿ. ಈ ರೀತಿ ನಾಲ್ಕು ಮೂಲೆಗೂ ನಾವು ದಾರಗಳನ್ನು ಕಟ್ಟಿಕೊಂಡ್ರೆ ಅದು ಹ್ಯಾಂಗ್ ಮಾಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂದರೆ ನೀವು ಇದೇ ರೀತಿ ಕೂಡ ಹ್ಯಾಂಗ್ ಮಾಡದೆ ದಾರ ಕಟ್ಟದೆ ಹಾಗೆ ಕೂಡ ನಾವು ನೋಡಿ ಆ ರೀತಿ ಪಾಟ್ಗಳನ್ನು, ಸಣ್ಣ ಸಣ್ಣ ಪಾಟ್ ಎಲ್ಲ ಇರುತ್ತಲ್ಲ, ಅದನ್ನು ಇಡ್ಬೋದು. ತುಂಬ ಚೆನ್ನಾಗೇ ಕಾಣಿಸುತ್ತೆ. ನೋಡಿ, ಈ ರೀತಿ ಹ್ಯಾಂಗಿಂಗ್ ಪಾಟ್ ರೆಡಿ ಆಯಿತು. ನೋಡಿ, ಇದರೊಳಗಡೆ ನೀವು ಯಾವುದೇ ರೀತಿ ಕೊಕ್ಕೆಡಾಮ ಆಗಲಿ, ನಾನು ತೆಂಗಿನ ನಾರಿಂದ ಮಾಡಿದ್ದೀನಲ್ಲ ಅದನ್ನು ಕೂಡ ಹಾಕ್ಬೋದು. ಮತ್ತು ನೋಡಿ, ಈ ರೀತಿ ಸಣ್ಣ ಸಣ್ಣ ಪಾಟಲ್ಲಿ ನಾವು ಗಿಡಗಳನ್ನು ಬೆಳೆಸ್ತೀವಲ್ಲ ಅದನ್ನು ಕೂಡ ಹಾಕ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಮಾಡಿ ನೋಡಿ. ನೋಡಿ, ಪಿ ವಿ ಸಿ ಪೈಪ್ ಇದ್ದರೆ ಕೂಡ ನೀವು ಇದನ್ನೇ ಇದೇ ರೀತಿ ಮಾಡ್ಕೋಬೋದು, ಚೆನ್ನಾಗೇ ಕಾಣಿಸುತ್ತೆ. ನೋಡಿ, ಈ ರೀತಿ ನಾನು ತೆಂಗಿನ ನಾರಿಂದ ಮಾಡಿದ್ದೀನಲ್ಲ, ಅದೆಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈಗ ಅದನ್ನು ಕೂಡ ಇಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ.